ಹೊನ್ನಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ ನಾನು ಬಸಮ್ಮ ಹಿರೂರ್ ವಿಜಯಪುರದಲ್ಲಿ ಎಸ್ ಯು ಸಿ ಐ ಪಕ್ಷದ ರಾಜ್ಯ ಸೆಕ್ರೆಟರಿಯೇಟ್ ಸದಸ್ಯ ಡಾಕ್ಟರ್ ಟಿ ಎಸ್ ಸುನೀತ್ ಕುಮಾರ್ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು ವಿಜಯಪುರ ಸರ್ಕಾರಿ ವೈದ್ಯಕೀಯ ಕಾಲೇಜು ಹೋರಾಟಗಾರರ ಮೇಲೆ ಕೊಲೆ ಯತ್ನದಂತಹ ಸುಳ್ಳು ಪ್ರಕರಣ ದಾಖಲಿಸಿರುವುದು ಖೇದಕರ ಹೋರಾಟಗಾರರನ್ನು ಈ ರೀತಿ ಬೆದರಿಸಿ ದಮನಗೊಳಿಸುವ ನೀತಿ ಸರ್ಕಾರ ಪ್ರದರ್ಶಿಸುತ್ತಿದೆ ಕೂಡಲೇ ಎಲ್ಲ ಬಂಧಿತ ಹೋರಾಟಗಾರರನ್ನು ಜೈಲಿನಿಂದ ಬಿಡುಗಡೆಗೊಳಿಸಿ ಉಳಿದೆಲ್ಲ ಇಪ್ಪತ್ತೇಳು ಜನ ಆರೋಪಿಗಳ ವಿರುದ್ಧ ದಾಖಲಾದ ಮೊಕದ್ದಮೆಗಳನ್ನು ವಾಪಸ್ಸು ಪಡೆಯಬೇಕು ಎಂದು ಎಸ್ ಯುಸಿಐ ಸೆಕ್ರೆಟರಿಯೇಟ್ ಸದಸ್ಯ ಡಾಕ್ಟರ್ ಟಿ ಎಸ್ ಸುನೀತ್ ಕುಮಾರ್ ಹೇಳಿದರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆಗೆ ನ್ಯಾಯೋಜಿತ ಆಗ್ರಹ ಪೂರಕವಾದ ಜಾಗೆ ಪೂರಕವಾದ ಸೌಲಭ್ಯ ಇದ್ದರೂ ನಮ್ಮ ಜಿಲ್ಲೆಗೆ ಏಕೆ ಕೊಡುತ್ತಿಲ್ಲ ಎಂಬುದು ನ್ಯಾಯೋಚಿತವಾದ ಕೂಗು ಅನೇಕ ಜಿಲ್ಲೆಗಳಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜು ಸ್ಥಾಪನೆ ಮಾಡಲಾಗುತ್ತಿದೆ ಆದರೆ ಜಿಲ್ಲೆಯ ವಿಷಯವಾಗಿ ವಿಳಂಬಬೇಕೆ ಎಂದರು ಅನೇಕ ಹೋರಾಟಗಾರರ ಮೇಲೆ ಸುಳ್ಳು ಕೇಸ್ ದಾಖಲಿಸಿದ್ದಾರೆ ಕೊಲೆ ಯತ್ನದಂತಹ ಸುಳ್ಳು ಆರೋಪ ಹೊರೆಸಿ ದೂರು ದಾಖಲಿಸಿರುವುದು ಸರಿಯಲ್ಲ ಕೂಡಲೇ ಈ ಎಲ್ಲ ಹೋರಾಟಗಾರರ ಮೇಲೆ ಕೇಸು ವಾಪಸ್ಸು ಪಡೆಯಬೇಕು ಎಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು ಎಸ್ ಯು ಸಿಐ ಪ್ರಮುಖರಾದ ಸಿದ್ದರಾಮಯ್ಯ ಹಿರೇಮೆಟ್ ಶಿವರಂಜಿನಿ ಮೊದಲಾದವರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತದನ್ನು ಮರಿಬೇಡಿ ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನಕಲೆ ಹಾಕ್ಬೇಕು ಆಗ ತುಂಬಾ ಏನಂತ ಹೇಳ್ತಾರೆ ಒಂದು ರೀತಿ ಅಸ್ತವ್ಯಸ್ತ ಆಯ್ತು ಆ ಟೈಮ್ನೊಳಗೆ ಅಹ್ ಕೆಲವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಆ ಅರೆಸ್ಟ್ ಮಾಡಿ ಅವ್ರನ್ನ ಒಳಗಡೆ ಹಾಕಿದ್ದಾರೆ ಈ ಹೋರಾಟದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗಬೇಕು ನಗರದಲ್ಲಿ ಅಂತಕ್ಕಂಥ ಒಂದು ಹೋರಾಟಗಾರರು ಇವ್ರಿಗೆ ಇನ್ನೇನೋ ಬೇರೆ ಉದ್ದೇಶ ಇಲ್ಲ ಈ ಊರಿನ ಹಿರಿಯರು ಇದ್ದಾರೆ ಬೇರೆ ಬೇರೆ ಸಂಘಟನೆಗಳ ಹಿರಿಯ ನಾಯಕರಿದ್ದಾರೆ ಅವರನ್ನು ಅರೆಸ್ಟ್ ಮಾಡಿ ಅವರು ಜೈಲಲ್ಲಿ ಇಟ್ಟಿದ್ದಾರೆ ಇಪ್ಪತ್ತೇಳು ಜನದ ಮೇಲೆ ಐ ಆರ್ ಹಾಕಿದ್ದಾರೆ ಇಪ್ಪತ್ತೇಳು ಜನದ ಮೇಲೆ ಎಫ್ಐಆರ್ ಹಾಕಿದ್ದಾರೆ ಅಲ್ಲ ಅದ್ರಲ್ಲಿ ಆರು ಜನನ ಜೈಲಲ್ಲಿ ಇಟ್ಟಿದ್ದಾರೆ ಹಾಕಿರ್ತಕ್ಕಂಥ ಕೇಸಸ್ಸು ಕೂಡ ನಿಮಗೆ ದಿಗ್ಭ್ರಮೆ ಆಗುತ್ತೆ ಚಳುವಳಿ ನಿರತರ ಮೇಲೆ ಟು ಮರ್ಡರ್ ಅಂದರೆ ಕೊಲೆಗೆ ಪ್ರಯತ್ನ ಮಾಡಿದ್ದಾರೆ ಅನ್ನೋ ಕಾಯ್ದೆ ಅಂದರೆ ಅಂದರೆ ಒಂದು ಸೆಕ್ಷನ್ನ ಹಾಕಿದ್ದಾರೆ ಇದು ತುಂಬ ಏನಂತ ಹೇಳ್ತಾರಲ್ಲ ತುಂಬ ಜನಗಳನ್ನು ಹೋರಾಟಗಾರನ್ನು ಬೆದರಿಸಲಿಕ್ಕೆ ಹೊರತಿದ್ದಾರೆ ಅಂತ ಕಾಣುತ್ತೆ ತನ್ನ ಮೂಲಕ ಹೋರಾಟನ ದಮನ ಮಾಡ್ತಕ್ಕಂಥ ರೀತಿ ಹೋರಾಟದ ದಮನಕಾರಿ ಕ್ರಮನ ತೆಗೆದುಕೊಂಡಿದ್ದಾರೆ ಇದು ಅತ್ಯಂತ ಜನವಿರೋಧಿಯಾಗಿರ್ತಕ್ಕಂಥದ್ದು ಆಮೇಲೆ ಈ ರೀತಿ ಚಳುವಳಿಗಾರರನ್ನು ಹಿಡಿದುಬಿಟ್ಟು ಅರೆಸ್ಟ್ ಮಾಡಿ ಜೈಲಲ್ಲಿ ಆಗ್ತಕ್ಕಂಥದ್ದು ಇದು ಜನತಂತ್ರ ವಿರೋಧಿ ಕ್ರಮ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಜನಗಳಿಗೆ ವಿರೋಧ ಮಾಡ್ತಕ್ಕಂಥ ಹಕ್ಕಿದೆ ತಮ್ಮ ಬೇಡಿಕೆಗಳಿಗೋಸ್ಕರ ಹೋರಾಟ ಮಾಡ್ತಕ್ಕಂಥ ಹಕ್ಕಿದೆ ಆ ಹಕ್ಕನ್ನು ದಮನ ಮಾಡತಕ್ಕಂಥದ್ದು ಅದು ಜನವಿರೋಧಿ ಕ್ರಮ ಆಮೇಲೆ ಅದು ಜನತಂತ್ರ ವಿರೋಧಿ ಕ್ರಮ ಡೆಮಾಕ್ರಸಿ ಕೆಗೆನಿಸ್ಟ್ ಅದು ಇವರು ಮಾಡಿದ್ದಾರೆ ನಾವು ಆದ್ರಿಂದ ನಾವು ಸೋಷಲಿಸ್ಟ್ ಯೂನಿಟಿ ಸೆಂಟರ್ ಆಫ್ ಇಂಡಿಯಾ ಕಮ್ಯುನಿಸ್ಟ್ ಎಸ್ ಯು ಸಿ ಐ ಕಮ್ಯುನಿಸ್ಟ್ ಪಕ್ಷ ನಮ್ಮ ಪಕ್ಷದ ರಾಜ್ಯ ಸಮಿತಿ ಇದನ್ನು ತೀವ್ರವಾಗಿ ಖಂಡನೆ ಮಾಡ್ತಾ ಅದೇ ಸಂದರ್ಭದಲ್ಲಿ ಕೂಡಲೇ ಅವ್ನೇನ್ ಬಂಧನ ಮಾಡಿ ಮಾಡಿಟ್ಕೊಂಡಿದ್ದೀರಿ ಆ ಬಂಧನ ಮಾಡಿ ಇಟ್ಕೊಂಡಿರ್ತಕ್ಕಂಥ ಹಿರಿಯರು ನಮ್ಮ ಪಕ್ಷದ ಜಿಲ್ಲಾ ಸಂಘ ಜಿಲ್ಲಾ ಕಾರ್ಯದರ್ಶಿಗಳು ಗಮನ ಭಗವಾನ್ ರೆಡ್ಡಿ ಅಂತ ಇದ್ದಾರೆ ಹಾಗೆಯೇ ಇನ್ನು ಹಿರಿಯ ಪತ್ರಕರ್ತರಾಗಿ ಇರ್ತಕ್ಕಂಥ ಅನಿಲ್ ಅವರಿದ್ದಾರೆ ಆಮೇಲೆ ಆಮ್ ಆದ್ಮಿ ಪಾರ್ಟಿಯ ಒಬ್ಬ ನಾಯಕರಾಗಿರ್ತಕ್ಕಂಥ ಭೋಗೇಶ್ ಸೋಲಾಪುರ್ ಅಂತ ಇದ್ದಾರೆ ಹಾಗೆಯೇ ಇನ್ನೊಬ್ಬರು ರೈತ ಹೋರಾಟಗಾರರಾಗಿರ್ತಕ್ಕಂಥ ಅರವಿಂದ್ ಕುಲಕರ್ಣಿ ಅಂತ ಇದ್ದಾರೆ ಒಬ್ಬರು ಸ್ವಾಮೀಜಿ ಇದ್ದಾರೆ ಇನ್ನೊಬ್ರು ಬಳ್ಳೂರು ಅಂತ ಇದ್ದಾರೆ ಇವರೆಲ್ಲರೂ ಕೂಡ ಸುಮ್ಮನೆ ಒಳಗಡೆ ಇಟ್ಕೊಂಡು ಕೂತಿದ್ದಾರೆ ಇದು ಎದುರಿಸ್ತಕ್ಕಂಥ ಮತ ಬೆದರಿಸ್ಬಿಟ್ಟು ಚಳುವಳಿನ ನಿಲ್ಲಿಸ್ಬೇಕು ಅಂತಕ್ಕಂಥ ಒಂದು ಕ್ರಮ ತೆಗೆದುಕೊಂಡಿದ್ದಾರೆ ಇದನ್ನು ನಾವು ತೀವ್ರವಾಗಿ ವಿರುದ್ಧಿಸ್ತೀವಿ ಕೂಡಲೇ ಕೂಡಲೇ ಏಳು ಜನನ ಇದನ್ನು ಏನು ಮಾಡ್ತಾರೆ ವಿಮುಕ್ತಿ ಮಾಡ್ಬೇಕಂದ್ರೆ ಅವ್ರನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೀವಿ ಒಂದೇದು ಎರಡನೇದಾಗಿ ಇನ್ನು ಇಪ್ಪತ್ತೊಂದು ಜನ ಇವರು ಆರು ಜನ ಪ್ಲಸ್ ಇನ್ನು ಇಪ್ಪತ್ತೊಂದು ಜನ ಏನು ಎಫ್ ಐ ಆರ್ ಹಾಕಿದ್ದಾರೆ ಆ ಎಫ್ ಐ ಆರ್ ಕೂಡ ಕೂಡಲೇ ಇದಕ್ಕೆ ತಕ್ಕೋಬೇಕು ಅಂತ ಹೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ ಇದು ನಮ್ಮ ಮೇನ್ ಇದು ಅದಾದ್ಮೇಲೆ ಎರಡನೇದಾಗಿ ಏನು ನಗರದಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬರಬೇಕು ಅಂತಕ್ಕಂಥ ಒಂದು ಆಗ್ರಹ ಇದೆ ಆ ಚಳುವಳಿಗಾರದು ಅದು ಅತ್ಯಂತ ನ್ಯಾಯೋಚಿತವಾಗಿರತಕ್ಕಂತಹ ಆಗ್ರಹ ಅದು ಅತ್ಯಂತ ನ್ಯಾಯೋಚಿತವಾಗಿರ್ತಕ್ಕಂಥದ್ದು ಲ್ಯಾಂಡ್ ಇದೆ ಎಲ್ಲ ಇದೆ ನೂರ ಎಕರೆ ಭೂಮಿ ಇದೆ ಅಲ್ಲಿ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಕೊಡಬೇಕು ಅಂತ ಕೇಳ್ತಿದ್ದಾರೆ ನೀವು ಎಲ್ಲ ಜಿಲ್ಲೆಗಳಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಕೊಡ್ತಾ ಇದ್ದೀರಿ ನಮ್ಮನ್ನ ನಮ್ಮ ಜಿಲ್ಲೆಗೆ ಯಾಕೆ ಕೊಡಲ್ಲ ನಮ್ಮ ನಗರಕ್ಕೆ ಯಾಕೆ ಕೊಡಲ್ಲ ಸರ್ಕಾರಿ ಮೆಡಿಕಲ್ ಕಾಲೇಜ್ ನಮ್ಮ ನಗರಕ್ಕೆ ಸರ್ಕಾರಿ ಮೆಡಿಕಲ್ ಕಾಲೇಜನ್ನ ಕೊಡಿ ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ ಇದು ಭಾಳ ನ್ಯಾಯೋಚಿತವಾಗಿರ್ತಕ್ಕಂಥದ್ದು ಅದನ್ನು ಕೂಡ ಕೂಡಲೇ ಮಾಡಬೇಕು ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ ಇದು ಆದಷ್ಟು ಶೀಘ್ರವಾಗಿ ಕೂಡಲೇ ಇದನ್ನು ಮಾಡಬೇಕು ಅನ್ನೋದು ನಮ್ಮ ಆಗ್ರಹ ಈ ಒಂದು ವಿಷಯಕ್ಕೆ ಏನು ಒಂದು ಇವ್ರನ್ನೆಲ್ಲ ಅರೆಸ್ಟ್ ಮಾಡಿ ಒಳಗಾಗ್ತಿದ್ರು ಈ ವಿಷಯ ತಿಳಿದುಬಿಟ್ಟು ನಾವು ರಾಜ್ಯ ಸಮಿತಿಯಿಂದ ಇದನ್ನು ವಿರೋಧಿಸಬೇಕು ಅನ್ನೋ ದೃಷ್ಟಿಯಿಂದ ನನ್ನ ನಾನು ಬಿಜಾಪುರಕ್ಕೆ ಬಂದು ನಮ್ಮ ಕಾಂಗ್ರೆಸ್ ಜೊತೆಗೆ ನಮ್ಮೂರು ಆ್ಯಕ್ಚುಲಿ ನಡಿಗೆ ನಮ್ಮ ಎಸ್ ಯು ಸಿ ಎ ಸಂಘಟನೆ ಎಂಟು ಜನದ ಮೇಲೆ ಕೇಸ್ ಹಾಕಿದ್ದಾರೆ ಎಂಟು ಜನದ ಮೇಲೆ ಇನ್ಕ್ಲೂಡಿಂಗ್ ಅವರ್ ಸೆಕ್ರೆಟರಿ ಇನ್ನೂ ಏಳು ಜನದ ಮೇಲೆ ಕೇಸ್ ಹಾಕಿದ್ದಾರೆ ಸೊ ಅದೆಲ್ಲದನ್ನು ಕೂಡ ಇಮ್ಮಿಡಿಯೇಟ್ಲಿ ಹಿಂದಿಕ್ಕೆ ಅಂತ ಹೇಳಿ ಆಗ್ರಹಿಸಿಬಿಟ್ಟು ನಾನು ಮಾಡ್ತಾ ಇದ್ದೀನಿ ಆ ದೃಷ್ಟಿಯಿಂದ ನಾನು ಇವತ್ತು ಪತ್ರಿಕಾಗೋಷ್ಠಿ ಕರೆದುಬಿಟ್ಟು ನಮ್ಮ ವಿಚಾರನ ತಮ್ಮೆ ಹೇಳೋಣ ಅಂತ ಹೇಳಿ ಕಂಪ್ಲಿಟ್ಟು ತಾವೆಲ್ಲರೂ ಬಂದಿದ್ದೀರಿ ತಮಗೆಲ್ರಿಗೂ ತುಂಬ ತುಂಬ ಥ್ಯಾಂಕ್ಸು ಇದನ್ನು ದಯವಿಟ್ಟು ಪತ್ರಿಕೆಗಳಲ್ಲಿ ಬರೋ ರೀತಿಯನ್ನು ನೋಡ್ಕೋಬೇಕು ಅಂತ ಹೇಳಿ ನಮ್ಮಲ್ಲಿ ಕೇಳ್ತೇವೆ ಈಗ ಸರ್ಕಾರ ಹೋರಾಟಗಾರರ ವಿರುದ್ಧವಾಗಿ ಕೇಸನ್ನ ನಾವು ಫೈಟ್ ಮಾಡ್ತಾ ಇದ್ದೀವಿ ಈಗ ನಾವು ಅಡ್ವೊಕೇಟ್ನ ಅಪಾಯಿಂಟ್ ಮಾಡಿದ್ದೀವಿ ಅಡ್ವೊಕೇಟ್ ಮೂಲಕ ನಾವು ಫೈಟ್ ಮಾಡ್ತಾ ಇದ್ದೀವಿ ಮುಂದಿನ ದಿನಗಳಲ್ಲಿ ನಾವು ಸರ್ಕಾರಕ್ಕೆ ಆಗ್ರಹಿಸ್ತೀವಿ ಮತ್ತು ಮುಂದಿನ ದಿನಗಳಲ್ಲಿ ಮತ್ತೆ ನಾವು ಹೋರಾಟಗಳನ್ನ ಮಾಡ್ತಾ ಸರ್ಕಾರವನ್ನು ಈ ಒಂದು ಏನು ಕೇಸ್ ಹಾಕಿದೀವಿ ಈ ಕೇಸು ಭಾಳ ಅಕ್ರಮವಾಗಿರ್ತಕ್ಕಂಥದ್ದು ನ್ಯಾಯೋಚಿತವಾಗಿರ್ತಕ್ಕಂಥದ್ದಲ್ಲ ಆದ್ರೆ ಕೇಸ್ನ ಹಿಂದಿಗೆ ತಗೊಳ್ಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ ಹೋರಾಟದ ಮೂಲಕ ಆಗ್ರಹಿಸಬೇಕು ಹೋರಾಟ ಕಾಲೇಜು ಹೋರಾಟ ಅಯ್ಯೋ ಖಂಡಿತ ಖಂಡಿತ ಕಂಟಿನ್ಯೂ ಆಗುತ್ತೆ ಕಾಲೇಜು ಹೋರಾಟ ನಿಲ್ಲೋದೇ ಇಲ್ಲ ನೀವು ನಿಮಗೆ ಟೆಂಟ್ ಹಾಕ್ಲಿಕ್ಕೆ ಬಿಡ್ತಾ ಇಲ್ಲ ಟೆಂಟ್ ಹಾಕಲಿಕ್ಕೆ ಹಾಕಿದ್ದಾರೆ ನಿಮ್ಮ ಹೋರಾಟ ಮತ್ತೆ ಎಲ್ಲಿ ಮಾಡ್ತಿದ್ದಾರೆ ಯಾವ ಕಡೆ ಮಾಡ್ತಿದ್ದಾರೆ ಸರ್ ನಾವು ಈಗ ಸ್ಥಾಪನಾ ಹೋರಾಟ ಸಮಿತಿಯ ಒಂದು ವರ್ಕಿಂಗ್ ಕಮಿಟಿ ವರ್ಕಿಂಗ್ ಕಮಿಟಿ ಮೀಟಿಂಗ್ ಕೂತ್ಕೊಂಡ್ಬಿಟ್ಟು ಮುಂದಿನ ಹೋರಾಟ ಅವ್ರೆ ನಮಗೆ ಟೆಂಟ್ ಹಾಕಕ್ಕೆ ಬಿಡದೆ ಹೋದ್ರೆ ಮುಂದಿನ ಹೋರಾಟ ಯಾವ ರೂಪದಲ್ಲಿ ಮಾಡಬೇಕು ಅದನ್ನು ನಾವು ಅಲ್ಲಿ ತೀರ್ಮಾನ ಮಾಡ್ತೀವಿ ಎಲ್ಲರನ್ನು ಕನ್ಸಲ್ಟ್ ಮಾಡಿಬಿಟ್ಟು ಎಲ್ಲ ಸಂಘಟನೆಗಳನ್ನು ಕನ್ಸಲ್ಟ್ ಮಾಡಿಬಿಟ್ಟು ಆ ಏನು ಸಂಘಟನೆಗಳಿದ್ದಾಗ ಅವರೆಲ್ಲ ಕನ್ಸಲ್ಟ್ ಮಾಡಿಬಿಟ್ಟು ನಾವು ಒಂದು ಮುಂದಿನ ಹೋರಾಟವನ್ನು ನಾವು ರೂಪಿಸ್ಬಿಟ್ಟು ಅಕಾರ್ಡಿಂಗ್ಲಿ ಅದಕ್ಕೆ ಅನುಗುಣವಾಗಿ ಬಂದು ನಾವು ಹೋರಾಟವನ್ನು ಮುಂದುವರಿಸ್ತೀವಿ ಹೋರಾಟ ಇಲ್ಲದಿಲ್ಲ ಅಂದರೆ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಆಗಬೇಕು ಅಂತಕ್ಕಂಥ ಹೋರಾಟ ಅವರು ಓಪನ್ ಮಾಡ್ತೀವಿ ಅಂತ ಹೇಳಿ ಅಂದರೆ ಮಂಜೂರು ಮಾಡೋವರೆಗೂ ಕೂಡ ಅಥವಾ ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ತಗೊಳ್ತೀವಿ ಅಂತ ಹೇಳೋವರೆಗೂ ಕೂಡ ನಾವು ಈ ಹೋರಾಟ ನಡೆಸೋದಿಲ್ಲ ಸರ್ ಈಗ ಒಂಬತ್ತನೇ ತಾರೀಕು ಸಿ ಎಮ್ ಇಲ್ಲಿ ಬರ್ತಿದ್ದಾರೆ ಎಸ್ ಅವತ್ತಿನ ದಿನಕ್ಕೆ ಏನು ನಿಮ್ಮ ಹೋರಾಟ ಇದೆಯಾ ಸಿ ಎಂ ಭೇಟಿ ಇದೆಯಾ ಅಥವಾ ವಿರೋಧ ಇದೆಯಾ ಯಾವ ರೀತಿ ನಾವು ಸಿ ಎಂ ಆಗಲಿಕ್ಕೆ ಪ್ರಯತ್ನ ಪಡ್ತೀವಿ ಸರ್ ಸಿ ಎಂ ಭೇಟಿಯಾಗಿ ಸಿ ಎಮ್ ಈಗ ಹಿಂದೆ ಒಂದು ಸೇರಿ ಬೆಂಗಳೂರಿಗೆ ಸಿ ಎಂ ಭೇಟಿಯಾಗಿತ್ತು ನಾನು ಅಂತ ಹತ್ರ ಕೊಟ್ಟಿದ್ದೀವಿ ಆದರೆ ಅವಾಗ ಅವ್ರು ಏನೋ ತುಂಬ ತೀವ್ರವಾದ ಅವಸರದಲ್ಲಿ ಟೈಮ್ ಕೊಡಲಿಲ್ಲ ಅವರು ಈಗ ನಾವು ಕೇಳ್ತಾ ಇದ್ದೀವಿ ನಮಗೆ ಟೈಮ್ ಕೊಡಿ ಮೊದಲು ಫಸ್ಟ್ ಡಿಮ್ಯಾಂಡ್ ನಮ್ಮವ್ರನ್ನ ಬಿಡುಗಡೆ ಮಾಡಿ ಹಿರಿಯರು ಇದ್ದಾರೆ ಅವರು ಭಗವಾನ್ ರೆಡ್ಡಿಯವರಾಗಲಿ ಅನಿಲ್ ಒಸ್ಮನಿಯವರಾಗಲಿ ಅರವಿಂದ್ ಕುಲಕರ್ಣಿ ಆಗಲಿ ಹಿರಿಯರು ವಯಸ್ಸಿನಲ್ಲಿ ಹಿರಿಯರಿದ್ದಾರೆ ಅವ್ರನ್ನ ಫಸ್ಟ್ ಬಿಡುಗಡೆ ಮಾಡಿ ಒಂದೇದು ಅವ್ರು ಬಿಡುಗಡೆ ಆಗಲಿ ಎರಡನೇದು ನಮಗೆ ಮಾತುಕತೆಗೆ ಸಮಯ ಕೊಡ್ತೀವಿ ನಾವು ಮಾತಾಡಬೇಕು ನಿಮ್ಮ ಜೊತೆಗೆ ನಮ್ಮ ಬೇಡಿಕೆಯನ್ನು ನಿಮ್ಮ ಮುಂದೆ ನಮ್ಮ ಅಹವಾಲನ್ನು ನಿಮ್ಮ ಮುಂದೆ ಇಡಬೇಕು ಅಂತ ಹೇಳಿ ನಾವು ಅವ್ರಿಗೆ ಟೈಮ್ನು ಕೂಡ ಕೇಳ್ತಾ ಇದ್ದೀವಿ ಎರಡನೇ ಮಾಡ್ತೀವಿ ಸರ್ ಸರ್ ಹೀಗಾಗಿ ಭಾರತೀಯ ಜನತಾ ಪಕ್ಷದವರು ಜಿಲ್ಲಾ ಬಂದಿಗೆ ಕರೆ ಕೊಡ್ತೀವಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಾವು ಕೂಡಲೇ ಬಿಡುಗಡೆ ಮಾಡಿದವ್ರೆ ವಿಜಯಪುರ ಜಿಲ್ಲೆ ಬಂದು ಕರೆ ಕೊಡ್ತೀವಿ ಅಂತ ಎಸ್ ಸರ್ ಎಸ್ ಅಂತ ನಿರ್ಧಾರಗಳು ತಮ್ಮ ಪಕ್ಷದಿಂದ ಏನಾದರೂ ನಾವು ಆ ಥರದ ಅವರು ಆ ಆ ಥರದೇನೂ ನಿರ್ಧಾರ ತೆಗೆದುಕೊಂಡಿಲ್ಲ ಸರ್ ನಾವು ಮುಂದಿನ ದಿನಗಳಲ್ಲಿ ಬಿಡುಗಡೆ ಮಾಡಿ ಅಂತಕ್ಕಂಥದ್ದು ನಾವು ಕೇಳ್ತಾ ಇದ್ದೀವಿ ಅವರು ಎಲ್ರಿಗೂ ಬಿಡುಗಡೆ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ ನಾವು ಒಂದನೇದು ಬಿಡುಗಡೆ ಮಾಡಬೇಕು ಎರಡನೇದು ಈ ಕೇಸ್ನ ವಿತ್ಡ್ರಾ ಮಾಡಿಕೊಡಿ ಇನ್ನು ಮೂರನೇದು ನಮ್ಮ ಕೇಳಿಕೆ ಏನಂದರೆ ಸರ್ಕಾರಿ ಬೇಡಿಕೆಗಳಿಗೆ ಘೋಷಣೆ ಮಾಡಿ ಸರ್ ಮಂಜೂರು ಆಗಿದೆ ಆಗ್ತಾ ಇಲ್ಲ ಅಷ್ಟೇ ಮಂಜೂರಾಗಿರೋ ಅದು ಮಂಜೂರ್ ಆಗಿರೋದು ಬಟ್ ಸರ್ಕಾರಿ ಮೆಡಿಕಲ್ ಸರ್ಕಾರಿ ಮೆಡಿಕಲ್ ಕಾಲೇಜೇ ಆಗಿರೋದು ಆಮೇಲೆ ಪಿ ಪಿ ಮಾಡಕ್ಕೆ ಅಂತ ಹೊರಟಿರೋದಷ್ಟೇ ಅದು ಆಲ್ರೆಡಿ ಬಜೆಟ್ ನಲ್ಲಿ ಘೋಷಣೆ ಆಗಿ ಅನುದಾನ ಫಿಕ್ಸ್ ಆಗಿ ಮಂಜೂರ್ ಆಗಿರೋ ಸ್ಕೀಮ್ ಅದು ಈಗ ಅದು ಆಗ್ತಾ ಇದೆ ಅಂದ್ರೆ ಪಿ ಪಿ ಕೊಡ್ರಿ ಅಂತ ಕೇಳ್ತಾ ನ ಪಿಪಿನ ಸರ್ ಅವರು ಪಿಪಿಪಿ ಕೊಡಲ್ಲ ಪಿಪಿ ಪಿ ಅಂತ ಅವರು ಪತ್ರಿಕಾಗೋಷ್ಠಿನಲ್ಲಿ ಹೇಳಿದ್ರು ಅದು ಆ್ಯಕ್ಚುಲಿ ಅದು ವಾಸ್ತವದಲ್ಲಿ ಪಿ ಪಿ ಪ ಅವ್ರು ಕೈ ಬಿಡಬೇಕು ನಮ್ದು ಅದು ಡಿಮ್ಯಾಂಡು ಸರ್ಕಾರಿ ಬಿಡುಗಡೆ ಸರ್ ನಿಮ್ಮ ಸಂಘಟನೆ ಅಥವಾ ಬೇರೆ ಜಿಲ್ಲೆಗಳಲ್ಲಿ ಹೋರಾಟ ಏನಾದರೂ ಮಾಡ್ತಿದ್ದೀರಾ ಈಗ ನಮ್ಮ ಜನ ನಮ್ಮದ ಒಂದು ಬೇರೆ ಜಿಲ್ಲೆಗಳಲ್ಲಿ ಏನಾದರೂ ಸರ್ ನಮ್ಮ ನಮ್ಮ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಮ್ಮ ಬಿಡುಗಡೆ ಮಾಡಬೇಕು ಇವ್ರನ್ನ ಹೇಳ್ಬಿಟ್ಟು ಹೋರಾಟ ನಡೀತಿದೆ ಸರ್ ಬಳ್ಳಾರಿಯಲ್ಲಿ ದಾವಣಗೆರೆಯಲ್ಲಾಗುತ್ತೆ ಮೈಸೂರಲ್ಲಾಗುತ್ತೆ ಗುಲ್ಬರ್ಗದಲ್ಲಾಗುತ್ತೆ ಎಲ್ಲೆಲ್ಲಿ ನಮ್ಮ ಸಂಘಟನೆ ಆ್ಯಕ್ಟಿವ್ ಆಗಿ ವರ್ಕ್ ಮಾಡ್ತಾ ಇದ್ದೀವಿ ನಮ್ಮ ಆ್ಯಕ್ಟಿವ್ಲಿ ಇರ್ತಕ್ಕಂಥ ಎಲ್ಲ ಜಿಲ್ಲೆಗಳಲ್ಲಿ ನಾವು ಭಗವಂತ ರೆಡ್ಡಿ ಅವ್ರನ್ನ ಮತ್ತೆ ಈ ಬಂಧಿತರನ್ನ ಬಿಡುಗಡೆ ಮಾಡಿ ಹೇಳಿ ಹೋರಾಟ ಮಾಡ್ತಾ ಇದ್ದೀವಿ ಸರ್ ಆಮೇಲೆ ನಾವು ಆಲ್ ಇಂಡಿಯಾ ಕೆ ಕೆ ಮೆಸ್ ಆಲ್ ಇಂಡಿಯಾ ನಮ್ಮ ರೈತ ನಮ್ಮ ಆ್ಯಕ್ಚುಲಿ ನಮ್ಮ ಭಗವಾನ್ ರೆಡ್ಡಿ ಅವರು ಇದ್ದಾರಲ್ಲ ಸರ್ ಎಸ್ ಸಿ ಸಿ ಡಿಸ್ಟಿಕ್ ಸೆಕ್ರೆಟರಿ ಅಷ್ಟೇ ಅಲ್ಲ ಅವರು ನಮ್ಮ ರೈತ ಸಂಘಟನೆ ಆಲ್ ಇಂಡಿಯಾ ಕಿಸಾನ್ ಖೇತ್ ಮಜ್ದೂರು ಸಂಘಟನೆ ಎ ಐ ಕೆ ಕೆ ಎಮ್ ಎಸ್ ಅಂತ ಹೇಳಿ ಅದರ ರಾಜ್ಯ ಕಾರ್ಯದರ್ಶಿ ಅವರು ಆಮೇಲೆ ಅಖಿಲ ಭಾರತ ಕಾರ್ಯದರ್ಶಿ ಮಂಡಳಿ ಸದಸ್ಯರವರು ಅದರಿಂದ ಎ ಐ ಕೆ ಎಮ್ ಎಸ್ ಆಲ್ ಇಂಡಿಯಾ ಕಮಿಟಿ ಅವ್ರಿಗೆ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಅಖಿಲ ಭಾರತ ಮಟ್ಟದಲ್ಲಿ ಒಂದು ಹೋರಾಟನ ಒಂದೇ ದಿನ ಹೋರಾಟನ ಕೈಗೆತ್ತಿಕೊಂಡಿದ್ದರು ಎಲ್ಲ ಕಡೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಮಾಡಿ ಜನರ ಮೂಲಕ ಜನರ ಮೂಲಕ ಕಾಯ್ತಾ ಅಂತ ಗಮನಕ್ಕೆ ಬಂದಿಲ್ಲ ಜನರ ಮೂಲಕ ಆಗಿದೆ ಅಂತ ಇಷ್ಟು ವಿಶೇಷ ನಾವು ದಯವಿಟ್ಟು ತಮ್ಮ ಪತ್ರಿಕೆಗಳ ನಮ್ಮ ವಿಚಾರ ನಮ್ಮ ಮುಂದೆ ಹೇಳೋಣ ಅಂತ ಹೇಳಿ ಸಬ್ಜೆಕ್ಟು ತಾವೆಲ್ಲರೂ ಬಂದಿದ್ದೀವಿ ತಮಗೆಲ್ಲರಿಗೂ ತುಂಬ ತುಂಬ ಥ್ಯಾಂಕ್ಸು ಇದನ್ನು ದಯವಿಟ್ಟು ಪತ್ರಿಕೆಗಳಲ್ಲಿ ಬರೋ ರೀತಿಯಲ್ಲಿ ನೋಡ್ಕೋಬೇಕು ಅಂತ ಹೇಳಿ ನಮ್ಮಲ್ಲಿ ಕೇಳ್ತೀವಿ ಈಗ ಸರ್ಕಾರ ಹೋರಾಟಗಾರರ ವಿರುದ್ಧವಾಗಿ ಕೇಸನ್ನ ನಾವು ಫೈಟ್ ಮಾಡ್ತಾ ಇದ್ದೀವಿ ಈಗ ನಾವು ಅಡ್ವೊಕೇಟ್ನ ಅಪಾಯಿಂಟ್ ಮಾಡಿದ್ದೀವಿ ಅಡ್ವೊಕೇಟ್ಸ್ ಮೂಲಕ ಫೈಟ್ ಮಾಡ್ತಾ ಇರ್ತೀವಿ ಮುಂದಿನ ದಿನಗಳಲ್ಲಿ ನಾವು ಸರ್ಕಾರಕ್ಕೆ ಆಗ್ರಹಿಸ್ತೀವಿ ಮತ್ತೆ ಮುಂದಿನ ದಿನಗಳಲ್ಲಿ ಮತ್ತೆ ನಾವು ಹೋರಾಟಗಳನ್ನು ಮಾಡ್ತಾ ಸರ್ಕಾರವನ್ನು ಈ ಒಂದು ಏನು ಕೇಸ್ ಹಾಕಿದ್ದೀವಿ ಈ ಕೇಸು ಭಾಳ ಅಕ್ರಮವಾಗಿರ್ತಕ್ಕಂಥದ್ದು ನ್ಯಾಯೋಚಿತವಾಗಿರ್ತಕ್ಕಂಥದ್ದಲ್ಲ ಆದ್ದರಿಂದ ಈ ಕೇಸನ್ನ ಹಿಂದಕ್ಕೆ ತಗೊಳ್ಬೇಕು ಅಂತ ಹೇಳಿ ನಾವು ಹೋರಾಟ ಮಾಡಿದ ಹೋರಾಟದ ಮೂಲಕ ಅವ್ರಿಗೆ ಆಗ್ರಹಿಸ್ತೀವಿ ಕಾಲೇಜು ಹೋರಾಟ ಕಾಲೇಜು ಹೋರಾಟ ಅಯ್ಯೋ ಖಂಡಿತ ಖಂಡಿತ ಕಂಟಿನ್ಯೂ ಆಗುತ್ತೆ ಕಾಲೇಜಿನ ಹೋರಾಟ ನಿಲ್ಲೋದೇ ಇಲ್ಲ ನೀವು ನಿಮಗೆ ಅಲ್ಲಿ ಟೆಂಟ್ ಹಾಕಲಿಕ್ಕೆ ಬಿಡ್ತಾಯಿಲ್ಲ ಟೆಂಟ್ ಅಲ್ಲಿ ಕೆತ್ತಾಕಿದ್ದಾರೆ ನಿಮ್ಮ ಹೋರಾಟವನ್ನು ಎಲ್ಲಿ ಮಾಡ್ತಿದ್ದಾರೆ ಯಾವ ಕಡೆ ಮಾಡ್ತಾ ಸರ್ ನಾವು ಈಗ ಸ್ಥಾಪನಾ ಹೋರಾಟ ಸಮಿತಿದ ಒಂದು ವರ್ಕಿಂಗ್ ಕಮಿಟಿ ವರ್ಕಿಂಗ್ ಕಮಿಟಿ ಮೀಟಿಂಗ್ ಕೂತ್ಕೊಂಡ್ಬಿಟ್ಟು ಮುಂದಿನ ಹೋರಾಟ ಅವ್ರೆ ನಮಗೆ ಟೆಂಟ್ ಹಾಕೋಕ್ಕೆ ಬಿಡದೆ ಹೋದ್ರೆ ಮುಂದಿನ ಹೋರಾಟ ಯಾವ ರೂಪದಲ್ಲಿ ಮಾಡಬೇಕು ಅದನ್ನು ನಾವು ಅಲ್ಲಿ ತೀರ್ಮಾನ ಮಾಡ್ತೀವಿ ಎಲ್ಲರನ್ನು ಕನ್ಸಲ್ಟ್ ಮಾಡಿಬಿಟ್ಟು ಎಲ್ಲ ಸಂಘಟನೆಗಳನ್ನು ಕನ್ಸಲ್ಟ್ ಮಾಡಿಬಿಟ್ಟು ಆ ಏನು ಸಂಘಟನೆಗಳಿದ್ದಾರ ಅವರೆಲ್ಲ ಕನ್ಸಲ್ಟ್ ಮಾಡಿಬಿಟ್ಟು ನಾವು ಒಂದು ಮುಂದಿನ ಹೋರಾಟವನ್ನು ನಾವು ರೂಪಿಸ್ಬಿಟ್ಟು ಅಕಾರ್ಡಿಂಗ್ಲಿ ಅದಕ್ಕೆ ಕರ್ಕೊಂಡು ಬಂದು ನಾವು ಹೋರಾಟವನ್ನು ಮುಂದುವರಿಸ್ತೀವಿ ಹೋರಾಟನಿಲ್ಲದಿಲ್ಲ ಅಂದರೆ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಆಗಬೇಕು ಅಂತಕ್ಕಂಥ ಹೋರಾಟ ಅವರು ಓಪನ್ ಮಾಡ್ತೀವಿ ಅಂತ ಹೇಳಿ ಅಂದ್ರೆ ಮಂಜೂರು ಮಾಡೋವರೆಗೂ ಕೂಡ ಅಥವಾ ಕ್ಯಾಬಿನೆಟ್ ಅನ್ನೋ ಡಿಸಿಷನ್ ತಗೊಳ್ತೀವಿ ಅಂತ ಹೇಳೋವರೆಗೂ ಕೂಡ ನಾವು ಈ ಹೋರಾಟ ನಿಲ್ಲಿಸೋದಿಲ್ಲ ಈಗ ಒಂಬತ್ತನೇ ತಾರೀಕು ಸಿ ಎಂಗೆ ಬರ್ತಿದ್ದಾರೆ ಎಸ್ ಅವತ್ತಿನ ದಿನಕ್ಕೆ ಏನು ನಿಮ್ಮ ಹೋರಾಟ ಇದೆಯಾ ಸಿ ಎಂ ಭೇಟಿ ಇದೆಯಾ ಅಥವಾ ವಿರೋಧ ಇದೆಯಾ ಯಾವ ರೀತಿ ನಾವು ಸಿ ಎಂ ಆಗಲಿಕ್ಕೆ ಪ್ರಯತ್ನ ಪಡ್ತೀವಿ ಸರ್ ಸಿ ಎಂ ಭೇಟಿಯಾಗಿ ಸಿ ಎಮ್ ಈಗ ಹಿಂದೆ ಒಂದು ಸರಿ ಬೆಂಗಳೂರಿಗೆ ಸಿ ಎಂ ಭೇಟಿ ನಾನು ನಮ್ಮ ಕಥೆ ಕೊಟ್ಟಿದ್ದೀವಿ ಆದರೆ ಅವಾಗ ಅವ್ರು ಏನಾದರೂ ತುಂಬ ತೀವ್ರವಾದ ಅವಸರದಲ್ಲಿ ಇದ್ಬಿಟ್ಟು ಟೈಮ್ ಕೊಡಲಿಲ್ಲ ಅವರು ಈಗ ನಾವು ಕೇಳ್ತಾ ಇದ್ದೀವಿ ನಮಗೆ ಟೈಮ್ ಕೊಡಿ ಮೊದಲು ಫಸ್ಟ್ ಡಿಮ್ಯಾಂಡ್ ನಮ್ಮ ಅವ್ರನ್ನ ಬಿಡುಗಡೆ ಮಾಡಿ ಹಿರಿಯರು ಇದ್ದಾರೆ ಅವರು ಭಗವಾನ್ ರೆಡ್ಡಿಯವರಾಗಲಿ ಅನಿಲ್ ಒಸ್ಮಿನಿಯವರಾಗಲಿ ಅರವಿಂದ್ ಕುಲಕರ್ಣಿ ಆಗಲಿ ಹಿರಿಯರು ವಯಸ್ಸಿನಲ್ಲಿ ಹಿರಿಯರಿದ್ದಾರೆ ಅವ್ರನ್ನ ಫಸ್ಟ್ ಬಿಡುಗಡೆ ಮಾಡಿ ಒಂದೇದು ಅವ್ರು ಬಿಡುಗಡೆ ಆಗಲಿ ಎರಡನೇದು ನಮಗೆ ಮಾತುಕತೆಗೆ ಸಮಯ ಕೊಡ್ತೀವಿ ನಾವು ಮಾತಾಡಬೇಕು ನಿಮ್ಮ ಜೊತೆಗೆ ನಮ್ಮ ಬೇಡಿಕೆಯನ್ನು ನಿಮ್ಮ ಮುಂದೆ ನಮ್ಮ ಅಹವಾಲನ್ನು ನಿಮ್ಮ ಮುಂದೆ ಇಡಬೇಕು ಅಂತ ಹೇಳಿ ನಾವು ಅವ್ರಿಗೆ ಟೈಮ್ನು ಕೂಡ ಕೇಳ್ತಾ ಇದ್ದೀವಿ ಮಾಡ್ತೀವಿ ಸರ್ ನಾವು ಸರ್ ಹೀಗಾಗಿ ಭಾರತೀಯ ಜನತಾ ಪಕ್ಷದವರು ಜಿಲ್ಲಾ ಬಂದ್ಗೆ ಕರೆ ಕೊಡ್ತೀವಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಾವು ಕೂಡಲೇ ಬಿಡುಗಡೆ ಮಾಡಿದವ್ರೆ ವಿಜಯಪುರ ಜಿಲ್ಲೆ ಬಂದು ಕರೆ ಕೊಡ್ತೀವಿ ಅಂತ ಎಸ್ ಸರ್ ಅಂತ ನಿರ್ಧಾರಗಳು ತಮ್ಮ ಪಕ್ಷದಿಂದ ಏನಾದರೂ ನಾವು ಆ ಥರದ ಆ ಅವರು ಆ ಆ ಥರದೇನು ನಿರ್ಧಾರ ತೆಗೆದುಕೊಂಡಿಲ್ಲ ಸರ್ ನಾವು ಮುಂದಿನ ದಿನಗಳಲ್ಲಿ ಬಿಡುಗಡೆ ಮಾಡಿ ಅಂತಕ್ಕಂಥದ್ದು ನಾವು ಕೇಳ್ತಾ ಇದ್ವಿ ಅವ್ರು ಎಲ್ರಿಗೂ ಬಿಡುಗಡೆ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ ನಾವು ಒಂದನೇದು ಬಿಡುಗಡೆ ಮಾಡಬೇಕು ಎರಡನೇದು ಈ ಕೇಸನ್ನ ವಿತ್ಡ್ರಾ ಮಾಡಿಕೊಡಿ ಇನ್ನು ಮೂರನೇದು ನಮ್ಮ ಕೈಲಿಕ್ಕೆ ಏನಂದರೆ ಸರ್ಕಾರ ಮೆಡಿಕಲ್ ಕಾಲೇಜು ಘೋಷಣೆ ಮಾಡಿ ಇದಿಷ್ಟು ಸರ್ ಅಲ್ಲ ಘೋಷಣೆ ಆಗಿದೆ ಮಂಜೂರು ಆಗಿದೆ ಆಗ್ತಾ ಇಲ್ಲ ಅಷ್ಟೇ ಮಂಜೂರ ಅದು ಮಂಜೂರ್ ಆಗಿರೋದು ಬಟ್ ಸರ್ಕಾರಿ ಮೆಡಿಕಲ್ ಕಾಲೇಜ್ ಸರ್ಕಾರಿ ಮೆಡಿಕಲ್ ಕಾಲೇಜೇ ಆಗಿರೋದು ಆಮೇಲೆ ಪಿ ಪಿ ಮಾಡಕ್ಕೆ ಅಂತ ಹೊರಟಿರೋದು ಅಷ್ಟೇ ಅದು ಆಲ್ರೆಡಿ ಬಜೆಟ್ ನಲ್ಲಿ ಘೋಷಣೆ ಆಗಿ ಅನುದಾನ ಫಿಕ್ಸ್ ಆಗಿ ಮಂಜೂರಾಗಿರೋಂತ ಸ್ಕೀಮ್ ಅದು ಈಗ ಅದು ಆಗ್ತಾ ಇದೆ ಅಂದ್ರೆ ಪಿ ಪಿ ಕೊಡ್ರಿ ಅಂತ ಕೇಳ್ತಾ ಇರೋದು ನಾವು ಪಿ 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 ಅಂತ ಹೇಳಿದಾರೆ ಅವರು ಪತ್ರಿಕಾಗೋಷ್ಠಿನಲ್ಲಿ ಹೇಳಿದ್ರು ಅದು ಆ್ಯಕ್ಚುಲಿ ಅದು ವಾಸ್ತವದಲ್ಲಿ ಪಿ ಪಿ ಅವ್ರು ಕೈ ಬಿಡಬೇಕು ನಮ್ದು ಅದು ಡಿಮ್ಯಾಂಡ್ ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು ಅಥವಾ ಬೇರೆ ಜಿಲ್ಲೆಗಳಲ್ಲಿ ಹೋರಾಟ ಏನಾದರೂ ಈಗ ನಮ್ಮ ಸರ್ ನಮ್ಮ ನಮ್ಮ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಮ್ಮ ಬಿಡುಗಡೆ ಮಾಡಬೇಕು ಇವನ್ನೇಟ್ಟು ಹೋರಾಟ ನಡೀತಿದೆ ಸರ್ ಬಳ್ಳಾರಿಯಲ್ಲಿದೆ ದಾವಣಗೆರೆನಲ್ಲಾಗಿದೆ ಮೈಸೂರಲ್ಲಾಗಿದೆ ಗುಲ್ಬರ್ಗದಲ್ಲಾಗುತ್ತೆ ಎಲ್ಲೆಲ್ಲಿ ನಮ್ಮ ಸಂಘಟನೆ ಆ್ಯಕ್ಟಿವ್ ಆಗಿ ವರ್ಕ್ ಮಾಡ್ತಾ ಇದ್ದೀವಿ ನಮ್ಮ ಆ್ಯಕ್ಟಿವಿಟಿ ಇರ್ತಕ್ಕಂಥ ಎಲ್ಲ ಜಿಲ್ಲೆಗಳಲ್ಲಿ ನಾವು ಭಗವಾನ್ ರೆಡ್ಡಿ ಅವ್ರನ್ನ ಮತ್ತೆ ಈ ಬಂಧಿತರನ್ನ ಬಿಡುಗಡೆ ಮಾಡಿ ಅಂತೇಳಿ ಹೋರಾಟ ಮಾಡ್ತಾ ಇದ್ದೀವಿ ಆಮೇಲೆ ನಾವು ಆಲ್ ಇಂಡಿಯಾ ಕೆ ಕೆ ಎಂ ಎಸ್ ಆಲ್ ಇಂಡಿಯಾ ನಮ್ಮ ರೈತ ನಾ ಆ್ಯಕ್ಚುಲಿ ನಮ್ಮ ಭಗವಾನ್ ರೆಡ್ಡಿ ಅವರು ಇದ್ದಾರಲ್ಲ ಸರ್ ಎಸ್ಸೋಸಿಯ ಡಿಸ್ಟ್ರಿಕ್ಟ್ ಸೆಕ್ರೆಟರಿ ಅಷ್ಟೇ ಅಲ್ಲ ಅವರು ನಮ್ಮ ರೈತ ಸಂಘಟನೆ ಆಲ್ ಇಂಡಿಯಾ ಕಿಸಾನ್ ಖೇತ್ ಮಜೂರು ಸಂಘಟನೆ ಎ ಐ ಕೆ ಕೆ ಎಮ್ ಎಸ್ ಅಂತ ಹೇಳಿ ಅದರ ರಾಜ್ಯ ಕಾರ್ಯದರ್ಶಿ ಅವರು ಆಮೇಲೆ ಅಖಿಲ ಭಾರತ ಕಾರ್ಯದರ್ಶಿ ಮಂಡಳಿ ಸದಸ್ಯರವರು ಅದರಿಂದ ಎ ಕೆ ಕೆ ಎಮ್ ಎಸ್ ಆಲ್ ಇಂಡಿಯಾ ಕಮಿಟಿ ಅವರಿಗೆ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಅಖಿಲ ಭಾರತ ಮಟ್ಟದಲ್ಲಿ ಒಂದು ಹೋರಾಟನ ಒಂದೇ ದಿನ ಹೋರಾಟನ ಕೈಗೆತ್ತಿಕೊಂಡಿದ್ದರು ಎಲ್ಲ ಕಡೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಮಾಡಿ ಜನವರಿ ಜನರ ಮೂಲಕ ಆಗ್ತಾ ಇದೆ ನಮ್ಗೆ ಬಂದಿಲ್ಲ ಜನರ ಮೂಲಕ ಆಗಿದೆ ಅಂತ It's oh. <laughs> too